ಮಮ್ಮಿ ಎಲ್ಲಿ ಹೋದ್ರು ಬಿಡೋದಲ್ಲ, ಕಿಸ್ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲ. ಹ್ಞೂ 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 ಅಂತ ನೋಡಂಗೆ.
ಆರು.
ಇಲ್ಲನ ಅವರು ಬಂದಿಲ್ಲ ಪಾಪ ನೋಡಕ್. ಅದೇ ಹಿಂಗೆ ಕಮೆಂಟ್ಸ್ ಮಾಡಿದ್ರಿ ಅದ್ರ ಬಗ್ಗೆ.
ನೋಡ ಆಗ.
ಹಂಗೆ ಇಂಥವು ಚಾಲು ಮಾಡ್ತಾನ ನೋಡಿ ಇವಾಗ.
ಈಗ
ಇಲ್ಲ ಒಳಗೆ ಚಂತನ ಬರೀ ಆರೋನೆ ಕಾಣಕತ್ತಾನ.
ಯಾರ ಓಡಿ ಬಂದಾರಂತಲ್ಲಿ.
ಅಲ್ಲ, ಹೆಂಗ್ ನಗ್ತಾ ಹಾಕಿ.
ನಂಗೆ ನಗಸ್ರೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. Guys, thumbnail ನೋಡ್ದಂಗ ಫಸ್ಟ್ ಅದ್ರ ಬಗ್ಗೆ ಮಾತಾಡುವ, ಭಾಳ ಇಂಪಾರ್ಟೆಂಟ್ ಮ್ಯಾಟರ್ ನಮಗೆ. ಅದರಿಂದ ಪದೇ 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 ದೀಪ ಬೇಜಾರಾಗೋದು ಬೇಡ. ಫಸ್ಟ್ ನಮ್ಮ ಆರವನ್ ಔಟ್ಫಿಟ್ ನೋಡ್ಕೋರಿ. ನೋಡ್ರಿ, ಥಂಡಿ ಐತಿ ಬೆಂಗಳೂರೊಳಗೆ. ಅದಕ್ಕೆ ನಾವು ನಿನ್ನೆನೋ ಇದೇ same dress but maroon colour ಹಾಕಿದ್ವಿ. ನಿಂಗೆ ಸಾಕ್ಸ್ ಫುಲ್ ಪ್ಯಾಕ್. ಈಗ ಯಾರೋ ಬೆಂಗಳೂರೊಳಗೆ full pack, full pack, full pack. ಏ ಮಗನಿ, ಫುಲ್ ಪ್ಯಾಕ್ ಇಲ್ಲ. ಆದ್ರ ಕಿರಿಕಿರಿ ಮಾಡಕತ್ತಾನ ಭಾಳ ಇಲ್ಲಿ ಬಂದಿಂದ. ಬರೀ ಎತ್ಕೋರಿ ಎತ್ಕೋರಿ ಅಂತ ಅಲ್ಲಿ ಆಡ್ತಿದ್ದ ತಳಕ್ ಕುಂತು. ಅದಲ್ಲ ಕಾಡ್ಗಿ ಹೆಚ್ಚು ಕಾಡ್ಗಿ.
ತಿನ್ನಕ ಬರ್ತಾನ ಅದನ್ನ ತಿನ್ನಕ. ಆ ಮಾಡಗ ಆಗ. ಹಾ, ತಿನ್ ತಿನ್.
ಇರಲಿ, ನಾ ಒಂದು ಸ್ವಲ್ಪ ಹೊರಗೆ ಬರ್ತೀನಿ. ಅಷ್ಟೊತ್ತಿಗೆ ದೀಪನೂ ಅಡ್ಗೆ ಗಿಡ್ಗೆ ಮಾಡಿರ್ತಾಳೆ, ಎಲ್ಲ ಪೂಜೆ ಗೀಜೆ ಮಾಡ್ಬೇಕು, ರೆಡಿ ಮಾಡ್ಕೊ. ಅಷ್ಟೊತ್ತಿಗೆ ಬಂದಿಂದ ವಾಪಸ್ ಲಾಗ್ನ ಕಂಟಿನ್ಯೂ ಮಾಡೋ ಇದನ್ನು. ಫಸ್ಟ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಆಮೇಲೆ ನಮ್ಮ ಡೈಲಿ ರೊಟೀನನ್ನು ಚಾಲೂ ಮಾಡು. ಆರ ನೋಡ್ರಿ ಹೆಂಗೆ ಕಾಣಕತ್ತನ. ತಿಂದ್ರಿ. ಆನೆ ಒಂದು ವಾರ 2 ವಾರದಿಂದ ಹೇಳಕತ್ತಿಲ್ಲ ದೀಪ, ಏನೋ ಒಂದು ತಿಂಗಳಿಂದ ಹೇಳಕತ್ತಿದ್ದೆ.
ಒಂದು ತಿಂಗಳಿಂದ.
ಗ್ಯಾಸ್ ಸ್ಲೋ ಆಗೈತೆ, ಸ್ಲೋ ಆಗೈತೆ ಅಂತ.
ಒಂದು ತಿಂಗಳಾಯ್ತಾ?
ಹಾಂ, ಅದು ಮಾಡಿಸ್ಬೇಕಂತ ಇದೀವಿ, ಯಾರೂ ಸಿಗ್ತಾ ಇದ್ದಿಲ್ಲ. ಅದಕ್ಕೆ ಇವತ್ತು ಬಂದಾರ, ರಿಪೇರಿ ಮಾಡ್ಸಕತ್ತೀವಿ. ಸ್ಲೋ ಆಗೈತೆ ಒಂದು ಸ್ವಲ್ಪ, ಬಿಸಿ ಇದೆ, ಬಿಸಿ ಇದೆ. ರೈಸ್ ಮಾಡಾರ್ದ ಅವ್ರು ಬಂದ್ರೆ ತೆಗೆದಿಟ್ಟ. ಎತ್ತು ಹುಲಿ ಎತ್ತು.
ಎದ್ರು ಚಾರ್ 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 ಚಾರ್.
ಸರ್ ಎದ್ರು, ಸರ್ ಎದ್ರು, ಒದ್ರಿ ಒದ್ರಿ ಮಲಕ್ ಒದ್ರಿ.
ಒಂದು ತಾಸು ಮಕ್ಕೊಂದ ನೋಡ ಅಷ್ಟೇ.
ಹಾಂ, ಹೇಳಿದ್ರ.
ಆರು. ಈ ಕಡೆ ಹಾಕಿದ್ನಿಲ್ಲ, ಆ ಕಡೆ ಯಾಕೆ ಹೋಯ್ದಿ? ಹಾ, ತಿರುಗಿ ತಿರುಗಿ ಬೀಳೋದಂತ್ರೂ ಕಾಮನ್ ಆಗ್ಬಿಟ್ಟೈತೆ ಅವನಿಗೆ. 20 ಸಲ ಬೀಳ್ತಾನ ಒಂದ್ಸಲಿಗೆ.
ಪೂಜೆ ಗೀಜೆ ಎಲ್ಲ ಮುಗೀತು, ಈಗ ಫ್ರೀ ಆದೀವಿ ನಾವು. ಯಾರು ಈಗ ಫ್ರೀ ಆದಿಲ್ಲ? ಈ ಹುಡುಗ ನನ್ನ ಕಡೆ ಒಟ್ಟ ಸುಮ್ ಕುಂದ್ರಂಗಿಲ್ಲ, ಅವ ಅದ್ದಾಡ್ತಾನ. ಅವ್ರ ಮಮ್ಮಿ ಕಡೆ ಅಂದ್ರೆ ಗಪ್ ಚುಪ್ ಕುಂತಿರ್ತಾನ. ಗ್ಯಾಸ್ ರಿಪೇರಿ ಮಾಡೋರು ಬಂದಿದ್ರು, ದೊಡ್ಡ ಕಾಮಿಡಿ ಆಯ್ತು ಇರೋದು. ನಕ್ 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 ಕೊಟ್ವಿ ಅನ್ನತ್ ನಮಗೆ. ಅಂತ ಕಾಮಿಡಿ ಮಾಡೋಗ್ಬಿಟ್ರು ಅವರು. ಇರಲಿ, ಏನು ನೋಡ್ತಿ? ಮತ್ತೆ ಬಂದು ಕೂತಿ ಅದೇ ಸೋಫಾಕ್ಕೆ ಡಬ್ಬಿ ಹಿಡ್ಕೊಂಡಂದೇನು? ಹಾಂ, ಏನು ಮಾರ್ಯ ಅಂತೇನು? ಏ ನಗ್ಬೇಡ ನೀನು. ಯಾರು ಯಾರು ಏನು ಅನ್ನಕತ್ತಿ ನನಗೆ? ಏನು ಅನ್ನಕತ್ತಿ ಹೇಳ ಸೀದಾ, ಹೇಳ ಸೀದಾ. ಫುಲ್ ಪ್ಯಾಕ್ ಈಗ ಅವ ಬೆಂಗಳೂರಾಗ. ಯಾಕೆ ಐತಿ ತಣ್ಣಗೈತಿ ಅವನಿಗೆ. ಪೋ ಜರ್ದ್ ಬರ್ತೈತಿ ನೋಡಿ.
ಇರಿಟೇಟ್ ಆಗತೈತೆ ಅವನಿಗೆ.
ಇಲ್ಲಿ ನೋಡಿ, ಇಲ್ಲಿ ಚಾಪಿ ಮೇಲೆ ಹಿಂಗೆ ಕಾಲಿಟ್ಟು ಹಿಂಗೆ ಜರ್ದ್ ಬಿಡ್ತಿದ್ವು. ಹ್ಞೂ ಹಾಕಿದ್ದು.
ನೀ ಅಷ್ಟು ಒದ್ದಾಡಕತ್ತ ನೋಡಿಲ್ಲ.
ನಾ ಏನು ಮಾಡಿ ಅದಕ್ಕೆ ನಿನ್ನ ಕಾಯ ಕೊಟ್ಟಿನಲ್ಲ ಇವನ್ನ ಇವ್
ಒಂದು ಭಾಳ ಆಗೈತಿ, ಒಂದು ಭಾಳ ದೊಡ್ಡ ಹಂಗಾಗತ್ತ ನೋಡಿ, ಅಷ್ಟು ಇದು ಮಾಡ್ತಾನ.
ಅಲ್ಲಿ ಅವ್ರಿಗೆ ಹೇಳ, ನಾ ಏನು ಮಾಡಲಿ?
ಕರ್ಕೊಂಡವ್ರೆ ಕಣಿ ಮನೆಗೆ. ನೋಡ್ರಿ ಹೆಂಗ್ ನೋಡ್ತಾನ ನೋಡ್ರಕ್ಕ.
ಅಲ್ಲ, ಅಯ್ಯೋ ದೊಡ್ಡ ಆದಂಗೆ ಆದಂಗೆ ಇಟ್ಟು ಕಿರಿಕಿರಿ ಹೆಚ್ಚಿಗೆ ಮಾಡಿದ್ರೆ ಆಗಲ್ಲಪ್ಪ ಇಬ್ರ ಕೈಲೇ ನಿಂಗೆ ಸಂಬಳ ಸಾಕ.
ಹಾ ಹಾ, ಇಷ್ಟು ಮಾಡ್ತಾರ ದಿಮಾಕ್ ಯಾರ? ಹಾ,
ಅಯ್ಯೋ ಊರಾಗಿದ್ದ ಎಲ್ಲರೂ ಹೊತ್ಕೋತಿದ್ರು, ಒಂದು ಸ್ವಲ್ಪ ಆರಾಮ್ ಅನ್ಸಿತ್ತು.
ಒಂದ್ಸಲ ಒಂದೇ ಸಲ ಡಬ್ ಹೇಳ್ತಾರ ಎಲ್ಲಾರು, ಮತ್ ಬಿತ್ತು ಮತ್ ಡಬ್ ಹೊಡ್ದು ಮತ್ತ ಬಿತ್ತು ಮತ್ತ ಡಬ್ ಹಿಂಗ.
ಹಾಂ, ಅದು ಏನು ಕಲ್ತಾನ ಕಲ್ತಾನ ಏನು ತೋರ್ಸಾಕತ್ ಬಿಟ್ಟಾನ ಅದನ್ನ ನಾನೇ ಕಲ್ತೀನಿ ನಾನು ಅವ್ರ ಗತಿ ಉಳ್ಕೋ ತುಳ್ಕೋ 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 ತೊಕ್ಕನು.
ಈಗ ನೋಡ್ರಿ, ಈಗ ತಳಗ ಹಾಕ್ತೀನಿ ನೋಡ್ರಿ, ಎಷ್ಟು ಸಲ ಡಬ್ ಬೀಳ್ತಾನೆ ಇವ್ನು. ಇಲ್ಲಿ ಹಾಕ್ತೀನಿ ನೋಡ್ರಿ, ಇಲ್ಲಿ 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 ಹಾಕ್ತೀನಿ ನೋಡ್ರಿ, ಇಲ್ಲಿ.
ಹ್ಞೂ ಹ್ಞೂ
ಹಾ, ಈಗ ಹೆಂಗ್ ಡಬ್ ಬೀಳ್ತಾನ ನೋಡ.
ಕೂದಲ ಹೆಂಗೆ ಜಕ್ಕೋತ ನೋಡು. ನಾವ್ ಹಿಂಗೆ ಮುಂದೆ ಕಾಣಕತ್ರ ಅವ ಯಾಕೆ ಡಬ್ ಬೀಳ್ತಾನ?
ಅಯ್ಯ ನೋಡಿ ಹೆಂಗ್ ಬೀಳ್ತಾನ ಅಷ್ಟೇ.
ಇಲ್ಲ, ನಾವು ಮುಂದೆ ಕಾಣ್ತಿರ್ತೀವಿ, ಅವ ಯಾಕೆ ಡಬ್ ಬೀಳ್ತಾನೆ?
ಅಯ್ಯೇ ನೋಡಿ ಬರೇ
ನಾವು ಕಾಣಲಿಲ್ಲ ಅಂದಾಗ ಆಟ ಆಡಾಕ ಡಬ್ ಬೀಳವ.
ಈಗ ಈಗ ನೋಡ್ರಿ ನೋಡಿ ಅಷ್ಟೇ. ಈ ಸದ್ ನೋಡಿ ಹೆಂಗ್ ಡಬ್ ಬೀಳ್ತಾನ ನೋಡಿ ಸದ್. ಹಾಂ, ಅದು ಎಷ್ಟೊತ್ತಾಗಲಿ ವಿಡಿಯೋ ಅವ್ನು ಹಿಡ್ಕೊಂಡಿರು ಅಷ್ಟೇ, ಅವ್ನ ಆಟ ತೋರ್ಸೋದು. ಬರೇ ಇವ ಸುಮ್ ಕುಂದ್ರದ ಅಟ್ಟ ತೋರಿಸ್ತೀವಿ ನಾವು, ಅದಕ್ಕೆ ಸುಮ್ ಸೈಲೆಂಟ್ ಇರ್ತಾನ.
ಹಾಂ, ಸುಮ್ ಕುಂದ್ರೋದು ನಗೋದು. ಈ ಚಾಪಿ ಹೊಸ್ಸು ಒಂದು ಮಾಡ್ತಾನೆ ಈಗ. ಈಗ ವಿಡಿಯೋ ಮಾಡಾಕತ್ತೀವಲ್ಲ, ಮಾಡಲ್ಲ ಅವ ನಾಟಕ.
ಈಗ ತೋರ್ಸಪ್ಪ ನಾಟಕ, ಈಗ ಮಾಡ, ಗೊತ್ತಾಕತ್ತೆ ನೀನು ವಿಡಿಯೋ ಹಿಡ್ದಾಗ, ಹೌದಿಲ್ಲ?
ಹ್ಞೂ ಸಾಕು ಹೊಳ್ಳ. ನಾವು ಈ ಕಡೆ ಹೋಗಂಬ, ಈ ಕಡೆ ಹೋಗಂಬ, ಆ ಕಡೆ ಕಿಚನ್ ಒಳಗೆ ಹೋಗಂಬ.
ಬೇಡ ಸುಮ್ಮಿರು, ಹೇಳ್ತಾನ ತಾನೇ.
ನಾವು ಈ ಕಡೆ ಕಿಚನ್ ಒಳಗೆ ಹೋಗಂಬ.
ಇದನ್ನ ತಗೋತಾನೆ, ಇದನ್ನ ತಗೊಳಕಾರ ಹೇಳ್ತಾನ ನೋಡಿ ಈಗ.
ಈಗ ಒಳ್ಳಲ್ ಬಾರಿ ಅವ ವಿಡಿಯೋ ಮಾಡಾಕತ್ತೀವಿ. ಬಾ ನೀ ಈ ಕಡೆ ಬಾ, ಈ ಕಡೆ ಬಾ. ಬಾ ಈ ಕಡೆ ಬಾ.
ಹೋಗ ನೋಡ್ ನೋಡಿ ಹೇಳ್ತಾನ ನೋಡಿ ಈ ಸದ್ ನೋಡಿ.
ಒಳ್ಳಲ್ ಬಾ ದೀಪ, ಅವ ಮುಂದೆ ಕೂತ್ರೆ ಹೆಂಗೆ ಒಳತಾನ ನೋಡ್ಕೋತ ಕುಂದ್ರಲ್ಲ ನಾವ. ಆಗ ಹಿಂಗೆ ಬಾ, ಈಗ ಒಳತಾನ. ಈ ಕಡೆ ಬಾ, ನೀನು ಬಾ, ನೀನು ಬಾ.
ಏ ಇಲ್ಲ ಸುಮ್ಮನೆ ತಾನೇ ಏ ಸುಮ್ ಕುಂದ್ರ ತಾನೇ ಹೇಳ್ತಾನ ನೋಡಿ.
ಹೇ ಬಾರಿ, ನೀನು ಬಾ.
ಒಳ್ಳಂಗಿಲ್ಲ ಬಾರ, ಇಷ್ಟೇ ಹಿಡ್ಕೊಂಡು ನಿಂದ್ರಲೆ.
ಅಷ್ಟೇ ಹಿಡ್ಕೊಂಡು ನಿಂದ್ರ ನೋಡ ಹೆಂಗ್ ಬರ್ತಾನ ನೋಡಿ, ಈಗ ಹೇಳ್ತಾನ.
ಒಳ್ಳಲ್ಲವ, ಭಾಳ ಚಾತುರ ಐತದ ಹುಡುಗ.
ಚಾತುರ ಅಲ್ಲ, ನೋಡಿ ಈಗ ಹೆಂಗ್ ಹೊಳ್ತಾನ.
ಹ್ಞೂ, ಹಂಗ.
ಆಗ.
ಇಂಥ ಚಾಲು ಮಾಡ್ತಾನ ನೋಡಿ ಇವಾಗ.
ಈಗ ಮತ್ತೊಂದ್ ಪಲ್ಟಿ ಈ ಕಡೆ ಮಕ್ಕೋತಾನ, ಈಗ ಮತ್ತೆ ವಾಪಸ್ ಮಕ್ಕೋತಾನ, ಈಗ ಆ ಕಡೆ ಮಕ್ಕೋತಾನ. ಹೌದಿಲ್ಲ, ನನ್ನ ಕಡೆ ಒಳಗತಾನ ನೋಡ್ಗ. ಹಿಂಗ ಹಿಂಗ ಮಾಡೋದಾಗ ಹಿಂಗ.
ಸಾಕಾತಿ ಹುಡುಗನ ಸಂಬಂಧ. ಏಯ್.
ಆರೆ ಚಾಪಿ ತಿಂತಾನಗಾಗ ನೋಡ್ರಿ.
ಇಷ್ಟರ ನಾಟಕಪ್ಪ ಇವಂದು.
ಚಾಪಿ ತಿನ್ನಕತ್ತೇನು? ಏ ಯಾರು?
ಹ್ಞೂ, ಸಾಕು ಸಾಕು ಸಾಕು.
ಸಾಕಾ? ನೆದರಕೈತಿ? ತೋರಿಸ್ಬಾರ್ದಾನು? ತೋರಿಸ್ಬೇಕಾ ತೋರಿಸ್ಬಾರ್ದ?
ಚಂತನ ಇಟ್ಟೆ ತೋರಿಸಿದ್ರು ಇಟ್ಟೆ ಹಿಡ್ಕೊಂಡು ನಿಂದ್ರಿ ಅಂತಾರ.
ಹೆಂಗ್ ಒಂದೇ
ಸಾಕು, ಆರಾವಾಗ ತೋರಿಸ್ರಿ ಸಾಕಂತಾರ.
ಅಲ್ಲ, ಒಂದೇ ಸಲ ಬರ್ರಂತ ಈ ಕಡೆ ಇದ್ದ ಈ ಕಡೆ ಹೇಳ್ತಾನ. ನೀನೇ ದೊಡ್ಡವ, ನೀನೇ, ನೀನೇ ನೀನೇ.
ಅಷ್ಟೇ ಆಟ ನೀನು. ತಮ್ನೀಲು ನೋಡ್ದಂಗೆ ಅದ್ರ ಬಗ್ಗೆ ಹೇಳ್ಬೇಕು ನಾವು ನಿಮಗೆ. ಪದೇ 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 ದೀಪಾ ಕಮೆಂಟ್ಸ್ ನೋಡಿ ಬೇಜಾರು ಮಾಡ್ಕೊಳ್ಳೋದು ಬೇಡ. ಊರಾಗ ಹೋದಾಗ ಕೇಳಾಕತ್ತಿದ್ರಿ, ಯಾಕೆ ಹೋಗಿಲ್ಲನ್ನ, ನಿಮ್ಮ ಮಮ್ಮಿ ಮನೆಗೆ ಹೋಗಿಲ್ಲನ, ಅವರು ಬಂದಿಲ್ಲನ ಪಾಪ ನೋಡಕ್ಕೆ, ಅದೇ ಹಿಂಗೆ ಕಮೆಂಟ್ಸ್ ಮಾಡಿದ್ರಿ ಅದ್ರ ಬಗ್ಗೆ. ನಾವು ಲಾಸ್ಟ್ ವಿಡಿಯೋ ಒಳಗಿಂದ ಹೇಳ್ಕೊತ ಬರಾಕತ್ತೀವಿ, ಅವ್ರು ಮಾತಾಡಲ್ಲ, ನಾವು ಹಿಂಗೆ ಏನೋ ಆಗೈತೆ ರೀಸನ್ ಒಂದು ಸ್ವಲ್ಪ ಹೇಳಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ ನಿಮ್ಗೆ. ಅವ್ರು ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ. ನಾವು ಮಾತಾಡಲ್ಲ, ಅವರು ಮಾತಾಡಲ್ಲ. ಅದಕ್ಕೆ ಅದು ಒಂದು ಬ್ಯಾರೇದು ನೀವು ಎಲ್ಲ ನಮ್ಮ ಫ್ಯಾಮ್ಲಿ ಎಲ್ಲ ನೀವು ಶೇರ್ ಮಾಡ್ಕೊಂಡಿರ್ತೀವಿ. ಬಟ್ ಅದು ಒಂದು ಆಗಲ್ಲ ಅಂದ್ರೆ ಅರ್ಥ ಮಾಡ್ಕೋರಿ. ಸೊ ಆಗಲ್ಲ ಅಂದ್ರೆ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಅಂತ ನಾವು ಬಿಟ್ಟಿವಿ. ಅದ್ರ ಸಂಬಂಧ ಅರ್ಥ ಮಾಡ್ಕೋರಿ. ಅದು ಒಂದೇ ಒಂದು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಎಲ್ಲ ಏನು ಕೇಳಬೇಕು ಏನು ಹೇಳ್ಬೇಕು ಎಲ್ಲ ಕೇಳ್ರಿ, ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಆದ್ರೆ ಮಾತಾಡಂಗಿಲ್ಲ, ಅದಕ್ಕೆ ಹೋಗಿಲ್ಲ ಬಂದಿಲ್ಲ ಅಷ್ಟೇ, ಮತ್ತೆ ಏನಿಲ್ಲ ಇದ್ರಾಗ ಮಾತಾಡಂಗಿಲ್ಲ ಅಷ್ಟೇ. ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ. ಅದ್ರದ್ದು ಒಂದ್ರ ಬಗ್ಗೆ ವಾಪಸ್ ವಾಪಸ್ ನಾ ಹೇಳ್ಕೋತನೇ ಬರಾಕತ್ತೀನಿ, ನೀವು ಅದ್ರ ಬಗ್ಗೆ ಕಮೆಂಟ್ ಹಾಕೋತನೇ ಹೊಂಟೀರಿ. ಒಂದು ಮೂರನೇ ವಿಡಿಯೋ ಇದು ನಾ ಮಾಡಾಕತ್ತಿದ್ದು.
ನೋಡಗ ದಣ್ಣ ತಲಿ.
ಸ್ಟಾರ್ಟಿಂಗಿಂದ ಎದಕ್ಕಂತ ಹೇಳೀನಿ, ಒಂದು ವಿಡಿಯೋ ಲಿಂಕ್ ಹಾಕ್ತೀನಿ ನಿಮ್ಗೆ ತಳಗ ಡಿಸ್ಕ್ರಿಪ್ಷನ್ ಒಳಗೆ. ಆ ವಿಡಿಯೋ ನೋಡ್ರಿ, ನಿಮ್ಗೆ ಯಾಕಂತ ಗೊತ್ತಾಗುತ್ತೆ. ಬಟ್
ಇನ್ನ ಒಂದ್ ಕಮೆಂಟ್ ಮಾಡ್ಯಾರ, ಆ ಕಮೆಂಟ್ ಹೇಳ್ತೀನಿ ನಾನು.
ಏನಂತ ಮಾಡ್ಯಾರ? ಕಮೆಂಟ್ಸು ಅದರಿಂದ ಭಾಳ ಅಂದ್ರೆ ಭಾಳ ಹರ್ಟ್ ಆಗುತ್ತೆ. ನೀವು ಹಿಂಗೆ ಹಾಕಿ ಬಿಟ್ಟು ಬಿಡ್ತೀರಿ ಕರೆಕ್ಟ್, ಬಟ್ ಅದರಿಂದ ನೋಡಿ ಅದು ಎಷ್ಟು ಮನ್ಸಿಗೆ ನೋವಾಗುತ್ತೆ. ನಿಮ್ಗೆ ರೀಸನ್ ಅದ್ರ ಹಿಂದೆ ಏನು ನಡ್ದೈತೆ ಅಂತ ಗೊತ್ತಿರಲ್ಲ. ಗೊತ್ತಿದ್ದ ಏನಾರ ಹೇಳಿದರೆ ಬೈದ್ರೆ ಅದು ಏನರ ಬೇರೆ. ಅದು ಹಿಂದೆ ಏನು ಆಗೈತೆ ಅಂತ ಗೊತ್ತಿರಲ್ಲ. ಹಿಂಗೆ ಈಗ ಏನು ನಡೆಯಾಕತ್ತೈತೆ ಅದನ್ನ ನೋಡಿ ಕಮೆಂಟ್ ಹಾಕ್ಬಿಡ್ತೀರಲ್ಲ, ಅದು ಹರ್ಟ್ ಆಗುತ್ತೆ ಸ್ವಲ್ಪ. ಅದಕ್ಕೆ ಆ ವಿಷಯದ ಬಗ್ಗೆ ಯಾರೂ ದಯವಿಟ್ಟು ಏನೂ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ರಿಪ್ಲೈ ಮಾಡಿರಿ. ತುಂಬ ಭಾಳ ಜನ ಖುಷಿ ಆಯ್ತು ನನಗೆ ಅದನ್ನು ನೋಡಿ. ಅವ್ರಿಗೆ ಬೇಜಾರು ಮಾಡೋಕೆ ಹೋಗ್ಬೇಡ್ರಿ, ಹರ್ಟ್ ಮಾಡೋಕೆ ಹೋಗ್ಬೇಡ್ರಿ. ಅವ್ರು ಹೇಳ್ಯಾರಲ್ಲ ಮಾತಾಡಲ್ಲ ಅಂತ ಬಿಟ್ಬಿಡ್ರಿ ಅಂತ ಹೇಳ್ಯಾರ. ಅಂತಾದರೂ ಕಮೆಂಟ್ಸ್ ಬರಾಕತ್ತಾವು ನೋಡ್ರಿ ಇಲ್ಲಿ.
ಹಿಂಗೆ ಮಾಡ್ತಾರೆ ಯಾರು? ಹಂಗೆ ಮಾಡ್ಕೋತ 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 ಅಲ್ಲೇ ಇಶಿ ಮಾಡಿಬಿಟ್ಟಾನ. ಇಶಿ, ನೀ ಇಶಿ ಮಾಡಿ ಇಲ್ಲ? ಮಮ್ಮಿ ಕ್ಲೀನ್ ಮಾಡೋದು, ನೀ ಇಶಿ ಮಾಡೋದು, ಹೌದಿಲ್ಲ? ಯಾಕೆ ನಗ್ತಾಳೆ ಮಮ್ಮಿ? ನಿನ್ನ ನೋಡಿ ಅಸಹ್ಯ ಮಾಡ್ತಾಳೆ ಮಮ್ಮಿ. ಸಾಕು ಬಿಡ ಅಂತ ಪರಿ ಕೆಮ್ತಿ.
ಯವ್ವ ಹೊಟ್ಟೆ, ಇವು ಇವನು ಕೂದ್ಲಿ.
ಈ ಕಡೆ ಒಂದು ಜಡಿ, ಎರಡು ಕಡೆ ಒಂದೊಂದು ಜಡಿ. ಏಯ್ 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 ಏಯ್, ನಿನಗೇನಾಯ್ತೇವ? ಅಯ್ಯೋ, ಈಗ
ಯಾರು ಜಡಿ ಅನ್ನೋನು?
ಈ ಕಡೆ ಒಂದ್ಲೇ ಮಗನೇ, ಹಿಂಗೆ ಮಾಡು. ಇದ್ದಟ್ಟೆ ಇದ್ದಟ್ಟೆ ಪ ಪ ಪ.
ಯಾರು ಯಾರು ಯಾರಮ್ಮ? ಅಪ್ಪ ಹೊಟ್ಟೆ ಅಮ್ಮ, ಈ ಹುಡುಗನ ಸಲುವಾಗಿ ಸಾಕ್ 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 ಸಾಕ್, ನಾಯಿಗೆ ಹಾಕಾಗ್ಬಿಡುತ್ತೆ ನಮ್ಗೆ. ನಕ್ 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 ನಗಿಸ್ ನಗಿಸ್ ಹಿಡಿತಾವ.
ಎಟ್ಟು ಕಾಡಿಸ್ತಾನ, ಅಟ್ಟು ನಗಸ್ತಾನ, ಅಟ್ಟು ಇದು ಮಾಡ್ತಾನ, ಇಟ್ಟು ಸಿಟ್ಟು ತರಿಸ್ತಾನ.
ಹೆಂಗೆ ತಕೋತ ನೋಡೋದನ್ನ.
ಹಿಂಗಲ್ಲೇ ಹಿಂಗೆ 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 ಹಾಕೋ, ಹಿಂಗೆ ಒಂದು ಸೈಡ್ ಹಾಕೊಂಡು ಈಗ ಹಿಂಗೆ ಕಿವಿ ಬಾಜು ಹಾಕೋಬೇಕು, ಹಿಂಗೆ ಮಾಡಿ ಹಿಂಗೆ. ಹ್ಞೂ, ಸಾರಿ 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 ಸಾರಿ.
ಅವನ ಕಾಲು ನೋಡ್ರಿ, ಅವನ ಕಾಲು ಡಿಣಕ್ ಡಿಣಕ್ ಕಾಲು.
ಹಿಂಗೆ ಹಾಕೋಬೇಕ್ಲಿ ಮಗನೇ, ಹಿಂಗೆ ಹಿಂಗೆ ಕಿವಿ ಬಾಜು ಹಿಂಗೆ ಎತ್ತಿ ಹಿಂಗೆ ಹಾಕೋಬೇಕು. ಜಕ್ಕೊಳಕತ್ತಾನ ಅದನ್ನು. ಏ ಮಾಡಕತ್ತಾನ, ನಗಬೇಡ್ರಿ ಅನ್ನಕತ್ತಾನ. ಏ ಅಣ್ಣ, ಏ ಅಣ್ಣ ಅಣ್ಣ, ಏ ಏ ಅಣ್ಣ.
ಜಗ್ಗಿ ಮಗನೇ ಅದನ್ನ ಮಗ ಜಗ್ಗಿಗಿಪ್ಪ.
ತಗೋ, ಜಕ್ಕೋ. ವಾರಪ್ಪ ವಾರಪ್ಪ.
ಇದಾರೆ ಅಂತಾನೆ ಅರ್ಥ. ಅಂಡ್ ಆಪೋಸಿಟ್ ಪರ್ಸನ್ಗೆ ರೆಸ್ಪೆಕ್ಟ್ ಅನ್ನೋದಿರತ್ತೆ, ಅದು ಕೊಡ್ಲೇಬೇಕು. ಅವಾಗ್ಲೇ ಅವ್ರ ವ್ಯಕ್ತಿತ್ವ ಏನು ಅಂತ ತೋರ್ಸತ್ತೆ.
ಮಮ್ಮಿ, ನೀ ಎಲ್ಲೋದ್ರೂ ಬಿಡೋದಿಲ್ಲ, ಕಿಸ್ ಕೊಟ್ಟೆ ಕೊಡ್ತೀನಿ ಅಂತನವ.
ಅಂಡ್ ಕ್ಯಾಪ್ಟನ್ಸಿ ರೇಸ್ ಅಂತ ಬಂದಾಗ ಎಲ್ಲರೂ ತುಂಬಾ ಎಫರ್ಟ್ ಹಾಕ್ತಿದ್ದಾರೆ.
ಮಮ್ಮಿ ಕಿಸ್ ಕೊಡೋದೇ ಕೊಡೋದು ಇವತ್ತು, ಎಲ್ಲಿ ಹೋದ್ರೂ ಬಿಡೋದಿಲ್ಲ ಅಂತನವ.
ಲಾಸ್ಟ್ ಟಾಸ್ಕ್ ಬರ್ತಾ ಅಲ್ಲಿ ಎಫರ್ಟೇ ಕಾಣಿಸ್ತಿಲ್ಲ, ಏನೋ ತುಂಬಾ ಸಿಲ್ಲಿಯಾಗಿ ಏನೋ ಟಾಸ್ಕ್ ಮಾಡ್ತಿರೋ ತರ ಅನಿಸ್ತಾ ಇತ್ತು.
ಯಾರು ಯಾರು? ಏ ಇಲ್ಲಿ ಈಗ ಮಮ್ಮಿ ಎಲ್ಲಿ ಹೋದ್ರೂ ಬಿಡೋದಿಲ್ಲ, ಕಿಸ್ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲ.
ಅದ್ರ ಇಂಪಾರ್ಟೆನ್ಸ್ ಅವ್ರಿಗೆ ಗೊತ್ತಾಗ್ಲಿಲ್ಲ. ಸೊ ಹಾಗಾಗಿ
ಹ್ಞೂ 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 ಅಂತ ನೋಡಂಗೆ, ಹ್ಞೂ ಅಂತಾನ ಕೊಡ್ತಾನ.
ಒಂದು ಹೇಳಿ, ಯಜಮಾನ್ರಲ್ಲಿ ಕಾಮಿಡಿ ಅಂತ ಕರೆಕ್ಷನ್ ಮಾಡ್ಕೊತೀನಿ.
ಎಲೇ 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 ಕಳ್ಳ
ಯಾರು?
ಹೇಳ್ಬೋದಿತ್ತಲ್ವಾ?
ಕಳ್ಳಲೇ ಕಳ್ಳ
ಯಾಕೆ ಆಡಲ್ಲ ಅಂತೀರಪ್ಪ?
ಚೈತ್ರ ಮ್ಯಾಮ್ ಉತ್ತರ ಯಾಕೆ ಅಂತಂದ್ರೆ, ನೀವು ಆಡ್ಕೊಟ್ಟು ಕ್ಯಾಪ್ಟನ್ಶಿಪ್ಗೆ ಕ್ಯಾಪ್ಟನ್ ಆದ್ರು ಅವರು.
ಕಳ್ಳ. ಬಿಗ್ ಬಾಸಿಗೆ ನೀ ಯಾವಾಗ ಹೋಗ್ತಿಲೇ ಕಳ್ಳ
ಬಟ್ ಎಲ್ಲೂ ನೀವು ನನ್ನಿಂದ ಅನ್ನೋದನ್ನ ಎಲ್ಲೂ ಹೇಳಿದ್ರಿ ಅನ್ನೋದನ್ನ ಅಬ್ಸರ್ವ್ ಮಾಡ್ಲಿಲ್ಲ ನೀವು.
ಕಳ್ಳ ಕಳ್ಳ.
ಸೊ ಉತ್ತರನ ನಿಮ್ಗೆ ಕನ್ಸಿಡರ್ ಮಾಡ್ತೀನಿ.
ಮೂ ಆರೋಗ್ಯ ಬಿಗ್ ಬಾಸಿಗೆ ಕಳ್ಸು.
ಕಳಪೆ ರಕ್ಷಿತಾ ಕೊಡ್ತೀನಿ.
ಹಾಂ, ಬಿಗ್ ಬಾಸಿಗೆ ಹೋಗ್, ಬಿಗ್ ಬಾಸಿಗೆ.
ಕಾರಣ, ನಾಮಿನೇಷನ್ ಟೈಮಲ್ಲಿ ಅವ್ರು ಒಂದಿಷ್ಟು ನನ್ ಬಗ್ಗೆ.
ಬಬ್ಬಚ್ಚಲೇ ಮಗನೇ ಬಬ್ಬಚ್ಚು. ಹ್ಞೂ.
ಬೊಚ್ಚು ಬಾಯ್, ಬೊಚ್ಚು ಬಾಯ್, ಬೊಚ್ಚು ಬಾಯ್, ಇದು ತಗ.
ಬಂತು ನೋಡಿ, ಅಡ್ಡ ಬಾಡ ಅಡ್ಡ ಬಾ. ನೋಡ್ಬೇಕು ನೋಡ್ಬೇಕು ಬಂದ ಬಿಡುತ್ತೆ. ಊಟ ಮಾಡಾಕತ್ತೀವ್ರಿ, ಮುದ್ದಿ ಬ್ಯಾಳಿ ಸಾರು. ಉಣ್ಣಕ್ಕೆ ಬಿಡವಲ್ಲ ಹುಡುಗ. ಒಟ್ಟ ಬರೀ ಆಟ ಆಡಿಸ್ ನನಗಂತ. ನಾವು ಹಲ್ಲಿಲ್ಲ ಅಲ್ಲೇ, ಹಲ್ಲ ಇಲ್ಲ ಅಲ್ಲಿ ಬಾಯಾಗ. ಪಾದ ಪುಣ್ಯ ಪಾದ ಈ ಪಾದ. ಊಟ ಆತ್ರ ಮೇಡಮ್?
ನಿದ್ದೆ ಬರತೈತಿ, ತಿನ್ಸ ಬಿಡ ಬಿಡ, ನಿದ್ದೆ ಬರ.
ಊಟ ಆತ್ರ? ಊಟ ಊಟ ಆತ ಊಟ.
ಊಟ ಮಾಡತ್ನಲ್ಲ, ತಿನ್ನಿಸ್ ಪಟ್ಟನ.
ಊಟ.
ಯಾಕೆ ಜಲ್ದಿ ನಿದ್ದೆ ಬರತೈತಿ ನೋಡಿ ಪ್ರೇಮ.
ಊಟ ನನಗ ಎಲ್ಲಿ?
ಕಣ್ಚುಟ್ಲಾಗೈತೆ ನಿನ್ ಕಣ್ಣಿಗೆ? ಹ್ಞೂ. ನೋಡಿ ಇಲ್ಲಿಗ, ತಡಿ ತೋರಿಸ್ ನಿಂಗೆ.
ಝೂಮ್ ಹಾಕ್ಯಾ?
ನಿಂದು ಅಷ್ಟೇ. ಏ.
ನಿಂದೇನು ಹೇಕ್ ಹೇಕ್ ಹೇಕ್. ಹ್ಞೂ, ಮುಖಲೆ ಮುದ್ದೆ ತೊಗೊಂಡು ಬಾಯಿಗೆ ಗೊತ್ತು ನಾವು.
ಬಿಕ್ಕತೈತ. ತೋರಿಸಿಲ್ಲಿ.
ಗುಡ್ ಮಾರ್ನಿಂಗ್ ಮಗನೇ, ಈಗ ಎದ್ರೇನು ಮಗನೇ? ಇನ್ನೊಂದು ತಾಸು ಮಕ್ಕೋರೆ ಮಗನೇ. ಏನೋ ಎಕ್ಸ್ಪ್ರೆಷನ್ ಇಲ್ಲಲ್ಲ ಮಗನೇ, ಯಾಕೆ ಮಗನೇ? ಏನು ಮಗನೇ? ಅವನಿಗೊಂದು ನಿನಗೆ ಹಿ ಅಂತ ಹಿ ಕಿಸುನ್ನ ಬೆಳಸಂ ಶಿವಂ ಪಡ್ಸ್ಕೊಂಡು ಕಾಯಿ ಚೂಣ ಪಡ ಬೆಳಚಂ ಬೆಳ ಟೇಣೈತಿ ಹಳೆ ಟೇಣೈತಿ. Good morning guys, good evening guys. ಏನು ಮಾಡಕತ್ತೀರಿ ಎಲ್ಲರೂ? ಚಾ ಕುಡಿದ್ರೆ ಕುಡ್ದಿರ್ತೀವಿ ಬಿಡು, ಹೊತ್ತಾಗ್ಯದ. ನಾವು ಏನು ಮಾಡಕತ್ತೀವಿ ಅಂದ್ರೆ ಆರೋಗ ಆಟ ಆಡ್ಸ್ಕೊಂಡು ಕೂತೀವಿ. ಏನಲ್ಲೇ ಅದು ಸ್ಟೈಲ್ ನಿಂದು? ಒನ್ ಏನು ಸ್ಟೈಲ್ ಇದು? ವಾ ಸ್ಟೈಲ್ ಇದು? ಉದ್ರ ಹಸಿರು ಒಂದು ಸ್ಟೈಲಿಂದ. ಹಾಂ, ಈ ಲಾಗ್ ಒಳಗೆ ಚಂತನ ಬರೀ ಆರವನೇ ಕಾಣಕತ್ತಾನ. ಆರವನ್ ಲಾಗ್ ಇದು. This vlog is Aarav's. Whose ಠೂಸ್ ಖೂಸ್ ಮೂಸ್ ತಿರುಗಿ ಬರ್ತೀನಿ ಹಿಂಗೆ ನಟ್ ಬೋಲ್ಟು ತಿರುಗಿದಂಗೆ ನಿನ್ನ. ದೀಪ, ಗ್ಯಾಸ್ ಸ್ಪೀಡ್ ಮಾಡ್ಸಿನಿಲ್ಲ, ಬಾ ಪಟ್ಟನ್ ಚಾ ಮಾಡಿಕೊಡು. ಮೊದಲು ತಡಿ ಸ್ಲೋ ಐತಿ ಗ್ಯಾಸ್, ಜಲ್ದಿ ಲೇಟ್ ಆಗತ್ತಂತಿಲ್ಲ, ಈಗ ಜಲ್ದಿ ಮಾಡಿಕೊಡು. ಏ ಬಾರೇ ದೀಪ ಇಲ್ಲಿ. ಅರ್ಧ ಬಟ್ಟೆ ಒಣ ಹಾಕ್ಯಾಳ, ಅರ್ಧ ಬಟ್ಟೆ ನೋಡ್ರಿ ಹೆಂಗೆ ಇಟ್ಕೊಂಡಾಳ ಮನೆ ಮುಂದೆ. ಬಿಸಿಲಿಗೆ ಅರ್ಧಂಬರ್ಧ ಒಣಗಾಕ್ತಾವೆ. ಇದು ಕೋಲ್ಡ್ ಐತಿ ವೆದರ್, ಒಣಗವಲ್ತು. ಏ ಬಾಯ್ ಬಂದ್ಲು ಮೇಡಮ್ಮು, ಹೋಯಿತು ನನ್ನ ಫ್ರೀಡಮ್ಮು. ಕುಂದ್ರು.
ಏಯ್, ಕೆಲಸದ.
ಏ ಏ ನಿನ್ನ ಜಬ್ರಿ ತೊಗೊಂಬರ್ತ ನೋಡಿಲ್ಲಿ.
ಅಲ್ಲೇ ನಿಂದಿರ್ತಾನೆ, ಸನಿ ಬರಲ್ಲ ಅಂತ ನೋಡು.
ಕರೆಕ್ಟ್ ಅವಾಗ ನಿಂತಾನ, ಹಂಗೆ ನಿಂತಿರ್ತಾನ ಹಂಗೆ.
ಬಾಯ್ ಕರಿಯವನ್ ಬಾಯ್. ಪಾಪು ಪಾಪು ಐತಿ ಬಾಯ್, ಪಾಪು ಐತಿ ನೋಡ್ಗ, ಎಡ್ಬಿಡಂಗಿ ಪಾಪು ಐತಿ ಇಲ್ಲಿ. ಕಿತ್ವಿ ಕಿತ್ವಿ ಪಾಪು ಐತಿ ನೋಡಿ. ಬಾ ಬಾ ಬಾರಪ್ಪ. ಏನಾಯ್ತಲ್ಲ ಅವನ ಹೆಸರು?
ಏನೇ?
ಬಾ. ಮೇಡಮ್ಮು ಹೋಯ್ತು ನನ್ನ ಫ್ರೀಡಮ್ಮು. ಇದು ಸೂಟ್ ಆಗುತ್ತೆ ನೋಡ್ದೀಪ ನಿನ್ಗಾಡ. ನೀ ಬಂದಿಂದ ನಂದೆಲ್ಲ ಫ್ರೀಡಮ್ ಹಾಳಾಗೈತಿ.
ಯಾಕ?
ನೀ ಬಂದಿಂದ ನನ್ನ ಜೀವನನೇ ಚೇಂಜ್ ಆಗೈತಿ. ಎಷ್ಟು ಆರಾಮಿದ್ದೆ ನಾ ಮೊದಲು, ಈಗ ಅದಕ್ಕಿನ್ನ ಆರಾಮದೀನಿ. ಬಂದ್ಲು ಮೇಡಮ್ಮು. ಜಗ್ಜು ಹೊರಲಿ ಆಕಿನ ಹೆಂಗೆ ಓಡ್ತಾಳ ನೋಡು ಅವಳ. ಅವ ಸ್ಟೈಲ್ ತೋರ್ಸೋದನ್, ಸ್ಟೈಲ್ ತೋರಿಸ್ತಾಳ ನೋಡ್ರಿ. ಕೂದಲ ಕಟ್ ಮಾಡ್ಸಿನಂತ. ಊಟ ಆತಾ?
ಹ್ಮ್.
ಬಾ ಬಾ.
ಹೋಗ್ತೀಯಾ? ಇವತ್ತು ಬಿಸಿಲು ಚೆನ್ನಾಗಿದೆ.
ನಿನ್ನೆ ಏನಾಯ್ತಂತ ನಿಮ್ಗೆ ಹೇಳಿ, ಇವ್ರು ಬಂದಿದ್ರು. ಯಾರಪ್ಪ?
ನೀ ಅದನ್ನ ಹಾಕಿಲ್ಲ ಗ್ಯಾಸ್ ಮಾಡ್ದು, ನಾ ವಿಡಿಯೋ ಮಾಡಿನಲ್ಲ.
ಗ್ಯಾಸ್ ರಿಪೇರಿ ಹಾಕಿನಿ. ಅದು ರಿಪೇರಿ ಮಾಡೋರು ಏನು ಮಾಡಕತ್ತಿದ್ರು ಪಾಪ, ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಇದು ಮಾಡಕತ್ತೀವಿ ಅಂತಲ್ಲ, ನಮಗೆ ಕಾಮಿಡಿ ಅನಿಸ್ತದ, ಅದಕ್ಕೆ ಹೇಳಾಕತ್ತೀವಿ. ತಗೋ, ನಾ ಅಲ್ಲಿ ತೋರಿಸ್ತೀನಿ ಅವ್ರು ಏನು ಮಾಡಕತ್ತಿದ್ರು.
ನೀವು ಹೋಗಿ ತೋರ್ಸೋರಿ, ಅವ ತೋರಿಸ್ತಾನ ನೋಡ್ರಿ.
ಹಾಂ, ಗ್ಯಾಸ್ ಎಲ್ಲ ರಿಪೇರಿ ಆಯಿತು.
ಹಾಂ ಹ್ಞೂ
ಹಾಂ, ಇದೆಲ್ಲ ಸೆಟ್ ಆಯ್ತು. ಫಸ್ಟಿಗೆ ಇದನ್ನ ಆಫ್ ಮಾಡಂತಿದ್ರ, ನಾ ಆಫ್ ಮಾಡಿದ್ನ್ಯಾ.
ಹಾಂ ಹ್ಞೂ
ಸ್ವಲ್ಪ ವಯಸ್ಸಾದವ್ರು ಇದ್ರಲ್ಲ, ಗಡಬಡ ಗಡಬಡ ಮಾಡಕತ್ತಿದ್ರು ಅವ್ರು ಹಿಂಗೆ. ಆಮೇಲೆ ಇದು ಆಫ್ ಮಾಡಿದ್ರು, ಎಲ್ಲ ರಿಪೇರಿ ಆಯ್ತು.
ಹ್ಞೂ ಹ್ಞೂ
ಹಾಂ, ರೆಡಿ ಆಗಿದೆ ಅದು. ಒಂದ್ಸಲಿ ಆನ್ ಮಾಡಿ ತೋರಿಸಿ ಅಂದೆ, ತೊಗೊಂಡ್ರು, ಹಿಂಗೆ ಹೊಡೆದ್ರು. ಇಲ್ಲ, ಅಲ್ಲಿ ಕೆಳಗಡೆ ಸಿಲಿಂಡರ್ ಆಫ್ ಕೆಳಗಡೆ ಎಲ್ಲಿ ಇಲ್ಲಿ ಅಂದ್ರೆ ಇದು ಹ್ಯಾಂಡಲ್ ಬಾಯ್ ಅವ್ರಿಗೆ ಇಲ್ಲಿ ಐತೆ ಅಂತ ಗೊತ್ತಿಲ್ಲ. ಇದನ್ನೆಲ್ಲ ಈಗ ಹಿಂಗ್ ಕಿತ್ತಾಕತ್ಬಿಟ್ರ, ಹಿಂಗ್ ತಳಗಿಡ್ದು ಹಿಂಗ್ ಮಾಡಕತ್ತಾರ ಮಾಡಕತ್ತಾರ. ಆಮೇಲೆ ಈಗ ಇದನ್ನ ಹಿಡಿದ್ರೆ ಇಲ್ಲಿ ಹಿಂಗ್ ಹಿಡಿದ್ರೆ ಹಿಂಗ್ ಹಿಡಿದ್ರೆ ಇದು ಸಿಕ್ತ. ಹಿಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಹಿಂಗ್ ಹಿಂಗ್ ಮಾಡ್ಕೇಶಿಂದ ಹಿಂಗ್ ಬಿಟ್ರು. ಹಿಂಗ್ ಬಿಟ್ಟು ಹಿಂಗ್ ಮಾಡಿದ್ರೆ ಕೈ ಸಿಕ್ಕೋತು. ಮತ್ ಹಿಂಗ್ ಮಾಡಿದ್ರು, ಮತ್ ಹಿಂಗ್ ಮಾಡಿದ್ರು, ಮತ್ ಇದು ಹಿಂಗಾತು. ಹಿಂಗ್ ತಗೋ ಮ್ಯಾಟ್ ಗೀಟ್ ಎಲ್ಲ ಜಾಡ್ಸಿ ಹೋಗದ್ ಬಿಟ್ರು.
ಅಯ್ಯೋ, ಏನು ನಗಸ್ತೈತೆ ಒಳಗೆ.
ಸಿಟ್ಟು ಬಂದ್ಬಿಡ್ತು ಅವ್ರಿಗೆ. ಮತ್ತ ಆಮೇಲೆ ಅದು ಸ್ಕ್ರೂ ಡ್ರೈವರ್ ಹಿಂಗ ಈ ಕಡೆ ತೆಗೆದು ಈ ಕಡೆ ಹಾಕೋದು, ಈ ಕಡೆ ತೆಗೆದು ಈ ಕಡೆ ಹಾಕೋದು ಇರುತ್ತಲ್ಲ, ಅವ್ನ್ ಕೈಯಲ್ಲಿ ಸಿಲಿಂಡರ್ ಇಟ್ಕೊಂಡಿದ್ರು, ಗ್ಯಾಸ್ ಇಟ್ಕೊಂಡಿದ್ರು.
ಹ್ಞೂ
ಅದು ಉಚ್ಚಿತ್ತು. ಹಿಂಗ ಹಿಂಗೆ ತೊಗೊಂಡ್ರು, ಹಿಂಗೆ ಬಾಯಾಗ ಇಟ್ಕೊಂಡ್ರು ಅದನ್ನ. ಹಿಂಗೆ ಹಾಕಕತ್ರ ಸಿಗ್ಲಿಲ್ಲ, ಪೂರಾ ಬಾಯಾಗ ಇಟ್ಕೊಂಡಾರ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಹಾಕಕತ್ರ ಸಿಗ್ಲಿಲ್ಲ, ಅದು ಒಳಗೆ ಹೋಗ್ಲಿಲ್ಲ ಪಟಕ್ಕನ ಅಂತ ಹಿಂಗೆ ತಳಗಿಟ್ರು.
ಹ್ಞೂ.
ಹಿಂಗೆ ಕೊಟ್ರು ನನ್ನ ಕೈಯಾಗ ಅದನ್ನ ಬ್ಯಾಂಡ್.
ಹಿಡ್ಕೊ ಅಂತ ಅದು ಹಿಡ್ಕೊಂಡು ಆಮೇಲೆ ಹಾಕಿದ್ರು. ಗಣ ಕಾಮಿಡಿ ಮಾಡಿದ್ರು. ಅದೇನೇನ ಗ್ಯಾಸ್ ಒಂದು ಸ್ವಲ್ಪ ಡ್ಯಾಮೇಜ್ ಮಾಡಿದ್ರು. ಅದು ನಮಗೆ ಲಾಸ್ ಆಯ್ತು ಒಂದು ಸ್ವಲ್ಪ, ಇರ್ಲಿ ಬಿಡು ಅಂತ ನಾವೇ ಸುಮ್ಮನೆ ಆದ್ವಿ. ಬೇರೆದವ್ರು ಆದ್ರೆ ಅದು ಮುರಿದು ಕೊಟ್ರಿ ಸೀದಾ ಹಾಕಿ ಅನ್ಬೋದಿತ್ತು. ಅವ್ರ ಪಾಪ ಮೊದಲ ಹತ್ತಿ ಇಳ್ಯಾಕಾಗಲ್ಲ ಅಂತೇಳಿ ನಾವೇ ಹಾಕ್ಸ್ಕೊಂಡೇವು ಅದನ್ನು. ಅದೊಂದು ಹಾಕ್ಕೊಟ್ರು. ಮತ್ತು ಅದು ಗಮ್ಮು
ನಿನ್ನೆ ಇದನ್ನ ಹೇಳಾಕತ್ಬಿಟ್ಟ, ನಾ ಬಟ್ಟೆ ಹಾಕಕ್ ಹೋಗಿದ್ದೆ ಅನ್ಸುತ್ತ. ಇದು ಮಾಡ್ಯಾರ ಅವ್ರ ಗದ್ಲ ಹೇಳಾಕತ್ತಾನ ಬಂದಿಂದ ಎಷ್ಟು ನಗು ಬಂತ್ ನನಗ. ಅದು ಹ್ಯಾಂಗ್ಲ ಕಾಣಂಗಿಲ್ಲಲ್ಲ ಹಿಡಿದು ಜಗ್ಗಾಕ ಹುಡ್ಕ್ಯಾಡ ಹುಡ್ಕ್ಯಾಡ್ತಾರಂತ ಪಾಪ.
ಅದು
ಮತ್ತ ಅವ್ರಿಗೆ ಇದು ಮಾಡಾಕತ್ತಾನಂತ ತಿಳ್ಕೊಬೇಡ್ರಿ, ಅಸಹ್ಯ. ನಮಗೆ ಕಾಮಿಡಿ ಅನ್ನಿಸ್ತು ಅಷ್ಟೇ.
ಗ್ಯಾಸ್ ಒಂದು ಸ್ವಲ್ಪ ಕರೆಕ್ಟಾಗಿ ಹಾಕಕ್ಕೆ ಇದು ಆಗಲಿಲ್ಲ ಅವರಿಗೆ, ಸ್ವಲ್ಪ ಇದೆಲ್ಲ ಡ್ಯಾಮೇಜ್ ಆಯಿತು. ಈಗ ನೋಡ್ರಿ ಇಲ್ಲಿ ಇದು ಹಿಂದೆ ಸರಿದ್ಬಿಟ್ಟೈತಿ ಗ್ಲಾಸು, ಇದೆಲ್ಲ ಸ್ವಲ್ಪ ಕಿತ್ತಿದಂಗೆ ಆಯಿತು. ಇಲ್ಲಿ ಮತ್ತು ಇದು ಇಟ್ಟು ಇದ್ರ ತಳಗೊಂದು ವೈಸರ್ ರಬ್ಬರ್ದಿರುತ್ತೆ ಇದ್ರ ತಳಗ, ಅದು ಒಂದು ಹೋತು ಕಟ್ಟಾತು. ಅದನ್ನೊಂದು ಮತ್ತೆ ಹಾಕ್ಸಿದ್ವಿ, ಒಂದು ಹಾಕ್ಸಕ್ಕೆ ಹೋಗಿ ಎರಡು ಹಾಕ್ಸಿದ್ವಿ.
ಸುಮ್ಮನೆ ಕರೆದಿಲ್ಲಪ್ಪ ಅನ್ಸ್ಬಿಡ್ತಕ.
ನಿನ್ನೆ ಅಯ್ಯೋ ಶಿವ ಏನೋ ನಿನ್ನೆ
ನಾ ಹೆಂಗ್ ಕರ್ದೆ ನಿನ್ನೆ ಅವ್ರಿಗೆ ಅವ್ರು ಬಂದಾಗ?
ನೀನು ಅದಕ್ಕೆ ಗ್ಯಾಸ್ ಹೇಳಿ ಗ್ಯಾಸ್ ರಿಪೇರಿ ಮಾಡೋರು ಸಿಕ್ಕರೆ ಸಾಕಾಗಿತ್ತು. ಅವ್ರು ಸಿಲಿಂಡರ್ ಹಾಕೋರು ಬರ್ತಿದ್ರು, ಗ್ಯಾಸ್ ರಿಪೇರಿ ಮಾಡಂದ್ರೆ ನೆಕ್ಸ್ಟ್ ವೀಕ್ ಇದೆ ಇದು, ಲಕ್ಷ್ಮೀ ಪೂಜೆ ಇದೆ, ಅದು ಪೂಜೆ ಇದೆ, ಇವಾಗ ಆಗಲ್ಲ ಅಂತಿದ್ರು. ಇವ್ರು ಬರಂಗ್ ಬಂದ್ಬಿಟ್ರು ಗ್ಯಾಸ್ ಸ್ಟೋವ್ ರಿಪೇರಿ. ಏ ಬಂದ್ರು ರೀ, ಬನ್ನಿ ಅಂಕಲ್ ಅಂತ ಕರ್ದ. ಆಮೇಲೆ ಎದಕ್ಕಾರ ಕರ್ದ ಅನ್ಲಿಕ್ಕೆ ಇಟ್ಟೆ ಇದನ್ನ ಬಾಯಿ ಇಟ್ಟೋತೀನಿ, ಹಚ್ಚು ಹೊಡ್ರಿ ಹಚ್ಚು ಹೊಡ್ಲಿ ಅವನಿಗೆ. ಇದು ಪೂರ್ತಿ ಲಾಗ್ ಬರೀ ಆರವನೇ ಕಂಡ. ಎಡಿಟ್ ಮಾಡಾಕ ನೋಡಾಕತ್ತೀನಿ ನೋಡಾಕತ್ತೀನಿ ನಾನು ಭಾಳ ತೋರಿಸಿ ಕಟ್ ಮಾಡ್ಲೇನು ಕಟ್ ಮಾಡ್ಲೇನು ಅಂತ ಅನ್ಕೊಂಡೆ. ಬೇಡ ಆರವನ್ ತೋರಿಸ್ರಿ, ಆರವನ್ ಸಂಬಂಧ ಲಾಗ್ ನೋಡ್ತೀರ ಅಂದ್ರಲ್ಲ, ಅದಕ್ಕೆ ಆಯ್ತು ಬಿಡ್ರಿ ಇವತ್ತು ಆರವಂದೇ ಇರಲಿ ಇದು ಲಾಗ್ ಅಂತ ಬರೀ ಆರವಂದೇ ತೋರಿಸಿನಿ ಇವತ್ತು ಲಾಗ್ ಒಳಗೆ. ನಿಂದೆ ನೋಡು ನಿಂದೆ
ನನಗೆ ಒಬ್ಬೊಬ್ರಿಗೆ ಅನಿಸ್ತಿರ್ಬೋದು ನನಗೆ ಎಟ್ರ ನಗ್ತಾರ, ಒಬ್ಬೊಬ್ರಿಗೆ ಇರಿಟೇಷನ್ ಆಗ್ತಿರ್ಬೋದು ನನಗೂ.
ಯಾಕಿಂದಿರೋದು ಹೆಂಗೈತಿ
ನನಗೆ ಸ್ವಲ್ಪ ಏನಾರು ಕಾಮಿಡಿ ಅನಿಸ್ತಂದ್ರೆ ಭಾಳ ನಗು ಬಂದ್ಬಿಡ್ತ. ಮತ್ತೆ ಏನಾರು ಅಂತಿರ್ತಾರಲ್ಲ ಒಬ್ರಿಗೆ, ಅದನ್ನ ಇಮ್ಯಾಜಿನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಕೆಟ್ಟಂದ್ ಕೆಟ್ಟ ನಗು ಬಂದ್ಬಿಡ್ತೈತಿ. ಇದ್ರಾಗ ಯಾಕೆ ಹಿಂಗೆ ಅದೇನೆ ಅಂತ ಗೊತ್ತಾಗಲ್ಲ ನನಗೆ. ಭಾಳ ಬರ್ರೀ ಕಾಮಿಡಿ ಭಾಳ ಇಷ್ಟ ನನಗೆ, ಕಾಮಿಡಿ ನಗೋದಂದ್ರ.
ಕಾಮಿಡಿ ಭಾಳ ಇಷ್ಟ ಅಂತ ಹಿಂಗೆ ನಗುದಂದ್ರ. ನನ್ನ ಮಾತಿಗಂತೂ ಇಷ್ಟು ನಗ್ತಾಳ ದೀಪ. ಒಂದೊಂದು ಸಲ ಯಾಕೆ ಹಿಂಗೆ ನಗಸಾಕರ ಏನಾರ ಮಾತಾಡ್ತಿರ್ತೀನಿ, ಆಕೆ ನಗುಂದ ಇಷ್ಟ ನನಗೆ. ಒಂದು ಸ್ವಲ್ಪ ಜನಕ್ಕೆ ಇರಿಟೇಟ್ ಆಗುತ್ತೆ, ಯಾಕಂದ್ರೆ ಹೆಂಗೆ ನಗ್
ಆಗ ನಗಂಗೆ ಇಲ್ಲ. ಅಯ್ಯಯ್ಯಯ್ಯಯ್ಯಯ್ಯ, ಯಾರ ಓಡ್ ಬಂದಾರಂತಲ್ಲಿ.
ಅಲ್ಲ ಹೆಂಗೆ ನಗ್ತಾಳ ಆಕಿ ಅದ್ರ ಸಂಬಂಧ.
ತೀರಾ ಆಪರಿ ನಗಂಗಿಲ್ಲ.
ಆ ಪರಿನೇ ನಗ್ತಿ, ಫುಲ್ಲು ನಗು ಬರ್ಬೇಕು ನಾನು, ಫುಲ್ಲು ಕಾಮಿಡಿ ಆಗ್ಬೇಕು. ಫುಲ್ ಹಿಡಿದು ನಗ್ತಾಳ ಆಕಿ.
ನಂಗೆ ನಗಸ್ ಪ್ಲೀಸ್, ನಂಗೆ ನಗಸ್ರೆ.
ಏನಂತ ನಗಿಸ್ಬೇಕು ನಿನಗೆ?
ಬರೇ ಕಾಮಿಡಿ ಮಾಡ್ರಿ.
ಏನು ಕಾಮಿಡಿ ಮಾಡ್ಬೇಕು?
ನಾಲ್ಕು ಜನ ಕುಡ್ದೆ ಅಂದಂತ್ರು ನಗುದೇ ನಗುದೇ. ನಂಗೆ ಭಾಳ ಇಷ್ಟ ನಗುದೆ ಅಂದ್ರೆ ನಾನು.
ಆಯ್ತಾಳು, ದೇವ್ರು ಒಳ್ಳೇದು ಮಾಡಿ ನಿನಗೆ. ನೆಕ್ಸ್ಟ್ ವ್ಲಾಗ್ ಒಳಗೆ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗ್ ಒಳಗೆ ನಿನಗೆ ನಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಅದೇ ಚಾಲೆಂಜ್, ದೀಪಾಗ್ ನಗಿಸೋದೇ ಚಾಲೆಂಜ್. ನೆಕ್ಸ್ಟ್ ಇಲ್ಲ.
ಬರೇ ಒಟ್ಟು ಕಾಮಿಡಿ ಕಾಮಿಡಿ ಮಾಡಿ ನಗಿಸ್ಬೇಕು ನಾವು.
ಹಾಂ, ಒಟ್ಟು ಕಾಮಿಡಿ ಮಾಡೋದು, ದೀಪಾಗ್ ನಗಿಸೋದು. ಹಾಂ, ಅಪ್ಪ ಅಪ್ಪ ಓಡಾಡಕತ್ತೈತಿ ನೋಡ್ರಿ. ಆ ಆ ಅಂತ ನೀ ಯಾವ ಓಡಾಡ್ತಿ ಹಂಗೆ ಸಾಕ್ಸ್ ಬಾಯಿಗೆ ಇಟ್ಕೊಂಡು?
ಇವ ಹಿಂಗೆ ಚಲೋ ಬಿಡೆ ನೀನು. ಅವಳು ಓಡಾಡ್ತಿತ್ತು, ಭಾಳ ಓಡಾಡಿ ಕಾಣಿಸ್ತಿತ್ತು ಮಮ್ಮಿ ಪಪ್ಪಾಗ. ಆ ಕಡೆ ಈ ಕಡೆ ಹಿಡಿಬೇಕು ಅವ್ರಿಗೆ ಓಡಾಡಕತ್ರ ಅಂದ್ರೆ.
ಓಕೆ ಗೈಸ್, ಸಾಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋದು. ಈಗ ನೆಕ್ಸ್ಟ್ ವಿಡಿಯೋ ಸಿಗುಮು. ಮುಂದೆ ಕೆಲಸ ಅದಾವ. ನೆಕ್ಸ್ಟ್ ವ್ಲಾಗ್ ಏನು ಬರ್ತಂತ ನೋಡ್ತಾ ಇರಿ. ಅಲ್ಲಿವರೆಗೂ ಎಲ್ರಿಗೂ bye, love you all, take care. ಸಿಗುಮು next video ಒಳಗೆ. ಕಮೆಂಟ್ ಹಾಕಲ್ಲ ಅಂತ ಅನ್ಕೊಂಡಿನಿ, ಅದ್ರ ಬಗ್ಗೆ ಹಾಕ್ಬೇಡ್ರಿ. ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್.